ಕನ್ನಡನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ಯಲ್ಲಿ Ballari ಆರೋಗ್ಯ ಮಾತೆ ಚರ್ಚ್ನಲ್ಲಿ ಮೇರಿ ಮಾತೆ ಯೇಸು ಕ್ರಿಸ್ತನ ಇವತ್ತು ಹುಟ್ಟಿದ ದಿನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಹಿಂದೂ, ಮುಸ್ಲಿಮ್ಸ್, ಕ್ರೈಸ್ತ ಎಲ್ಲರೂ, ಎಲ್ಲ ಧರ್ಮದವರು ಕೂಡ ಇವತ್ತಿನ ದಿನ ಯೇಸು ಕ್ರಿಸ್ತನ ಆ, ಪಾತ್ರರಾಗ್ತಾರೆ. ಅವರ ಆಶೀರ್ವಾದ ತೆಗೆದುಕೊಂಡು ಅವರ ಒಂದು ಕೃಪೆಗೆ ಪಾತ್ರರಾಗ್ತಾರೆ. ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ ಈ ಒಂದು ಹಬ್ಬವನ್ನು. ಎಲ್ಲ ಧರ್ಮದವರು ಎಲ್ಲ ಸಹಮತದಿಂದ ಜಾತ್ಯತೀತವಾಗಿ ಆಚರಣೆ ಮಾಡ್ತಾರೆ. ನಾವು ಕೂಡ ಪ್ರತಿ ವರ್ಷ ಎಲ್ಲ ಧರ್ಮದರ ಈ ಒಂದು ದಿನ, ವರ್ಷದಲ್ಲಿ ಈ ಒಂದು ದಿನ ಆದರೂ ಒಂದು ಯೇಸು ಕ್ರಿಸ್ತನ ಕೃಪೆಗೆ ಪಾತ್ರರಾಗಬೇಕಂತಂದೇಳಿ ನಾವು ಇವತ್ತಿನ ದಿನ ಬಂದು ಆ ದರ್ಶನ ತಗೊಂಡು ಆ ದೇವರ ಪ್ರಾರ್ಥನೆ ಮಾಡಿ ಆಶೀರ್ವಾದ ಪಡೆದುಕೊಳ್ತಿದ್ದೇವೆ. ಕೆ ಪರಮೇಶ್ವರಪ್ಪ, ಕಪ್ಪಗಲ್.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.